ಚಲನಚಿತ್ರೋದ್ಯಮದಲ್ಲಿ ನಾಯಕಿಯರು ಸಾಮಾನ್ಯವಾಗಿ ತುಂಬಾ ಗ್ಲಾಮರಸ್ ಜೀವನವನ್ನು ನಡೆಸುತ್ತಾರೆ. ಆದರೆ ತೆರೆಮರೆಯಲ್ಲಿ ಅವರ ವೈಯಕ್ತಿಕ ಜೀವನವು ಅನಿರೀಕ್ಷಿತ ತಿರುವುಗಳಿಂದ ಕೂಡಿರುತ್ತದೆ. ಹಲವು ಸವಾಲುಗಳು ಮತ್ತು ಅವಮಾನಗಳನ್ನು ಎದುರಿಸಿ ತಮ್ಮ ಅಭಿನಯದಿಂದ ಉದ್ಯಮದಲ್ಲಿ ಮನ್ನಣೆ ಗಳಿಸಿದ ತಾರೆಯರು ನಂತರ ಜೀವನದಲ್ಲಿ ಅನುಭವಿಸಿದ ದುಃಖದಿಂದ ಚಿತ್ರಗಳಿಗೆ ವಿದಾಯ ಹೇಳುತ್ತಾರೆ. ನಾವು ಇಂದು ಇಲ್ಲಿ ಹೇಳಲು ಹೊರಟಿರುವ ನಟಿಯು ಅವರ ವೃತ್ತಿಜೀವನ ಉತ್ತಮ ಸ್ಥಿತಿಯಲ್ಲಿದ್ದಾಗ ಅವರು ಚಲನಚಿತ್ರೋದ್ಯಮವನ್ನು ತೊರೆದರು. ಐಶ್ವರ್ಯ ರೈ ಮತ್ತು ಮಾಧುರಿ ದೀಕ್ಷಿತ್ ಅವರಂತಹ ಸ್ಟಾರ್ ನಾಯಕಿಯರಿಗೆ ಒಂದು ಕಾಲದಲ್ಲಿ ಕಠಿಣ ಸ್ಪರ್ಧೆ ನೀಡಿದ್ದ ಈ ಸುಂದರ ನಟಿ ಈಗ ಚಲನಚಿತ್ರಗಳನ್ನು ತೊರೆದು ಆಧ್ಯಾತ್ಮಿಕ ಮಾರ್ಗವನ್ನು ಆರಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಟಾಪ್ ಹೀರೋಯಿನ್ ಆಗಿ ಸರಣಿ ಚಿತ್ರಗಳ ಮೂಲಕ ಚಿತ್ರರಂಗವನ್ನು ರಂಜಿಸಿದ್ದ ಈ ಮಹಿಳೆ ಈಗ ಗ್ಲಾಮರ್ ಲೋಕವನ್ನು ತೊರೆದು ಸನ್ಯಾಸಿಯಾಗಿ ಮಲೆನಾಡಿನಲ್ಲಿ ವಾಸಿಸುತ್ತಿದ್ದಾರೆ. ಬರ್ಖಾ ಮದನ್ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ ಖಿಲಾಡಿಯೋನ್ ಕಾ ಕಿಲಾಡಿ ಎಂಬ ಸಾಹಸ ಚಿತ್ರದೊಂದಿಗೆ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದರು. ಇದರಲ್ಲಿ ಅಕ್ಷಯ್ ಕುಮಾರ್, ರೇಖಾ ಮತ್ತು ರವೀನಾ ಟಂಡನ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಆ ಕಾಲಕ್ಕೆ ಈ ಚಿತ್ರ ಸೂಪರ್ ಹಿಟ್ ಆಗಿತ್ತು. ಈ ಚಿತ್ರದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ ಬರ್ಖಾ ಮದನ್ ಅವರ ಅಭಿನಯಕ್ಕೆ ಉತ್ತಮ ಅಂಕಗಳು ಸಿಕ್ಕವು. ಆದರೆ ಅವಳಿಗೆ ಇನ್ನೊಂದು ಅವಕಾಶ ಸಿಗಲು ಏಳು ವರ್ಷಗಳು ಬೇಕಾಯಿತು. ಎರಡು ಸಾವಿರ ಮೂರರಲ್ಲಿ ಅವರು ರಾಮ್ ಗೋಪಾಲ್ ವರ್ಮಾ ಅವರ ಭಯಾನಕ ಚಿತ್ರ ಭೂತ್ನಲ್ಲಿ ಮಂಜಿತ್ ಖೋಸ್ಲಾ ಅವರ ಭಯಾನಕ ಪಾತ್ರವನ್ನು ನಿರ್ವಹಿಸಿದರು. ಈ ಪಾತ್ರದಿಂದ ಅವರು ಪ್ರೇಕ್ಷಕರ ಮೇಲೆ ಉತ್ತಮ ಪ್ರಭಾವ ಬೀರಿದರು. ಬರ್ಖಾ ಅವರು ಅಜಯ್ ದೇವ್ಗನ್, ಊರ್ಮಿಳಾ ಮಾತೋಂಡ್ಕರ್, ನಾನಾ ಪಾಟೇಕರ್, ರೇಖಾ, ಫರ್ದೀನ್ ಖಾನ್, ತನುಜಾ ಅವರಂತಹ ಪ್ರಸಿದ್ಧ ನಟರೊಂದಿಗೆ ನಟಿಸಿದ್ದಾರೆ. ಭೂತ್ ಚಿತ್ರದ ನಂತರ ಅವರು ದೂರದರ್ಶನಕ್ಕೆ ಮರಳಿದರು. ಅವರು ಎರಡು ಸಾವಿರ ಐದರಿಂದ ಎರಡು ಸಾವಿರ ಒಂಬತ್ತರವರೆಗೆ ಜೀ ಟಿವಿಯಲ್ಲಿ ಪ್ರಸಾರವಾದ ಸಾತ್ ಫೇರೆ ಸಲೋನಿ ಕಾ ಸಫರ್ ಧಾರಾವಾಹಿಯಲ್ಲಿ ನಟಿಸಿದರು. ಎರಡು ಸಾವಿರ ಹತ್ತರಲ್ಲಿ ಬರ್ಖಾ ನಿರ್ಮಾಪಕಿಯಾಗಲು ನಿರ್ಧರಿಸಿದರು ಮತ್ತು ಗೋಲ್ಡನ್ ಗೇಟ್ ಎಲ್ಎಲ್ಸಿ ಸ್ಥಾಪಿಸಿದರು. ಅವರು ತಮ್ಮದೇ ಬ್ಯಾನರ್ ಅಡಿಯಲ್ಲಿ ಸೋಚ್ ಮತ್ತು ಸುರ್ಖಾಬ್ ಎಂಬ ಎರಡು ಚಿತ್ರಗಳನ್ನು ನಿರ್ಮಿಸಿದರು. ನಂತರ ಎರಡು ಸಾವಿರ ಹನ್ನೆರಡರಲ್ಲಿ ಅವಳು ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳಲು ನಿರ್ಧರಿಸಿದಳು. ಅವರು ಕಳೆದ ಹದಿಮೂರು ವರ್ಷಗಳಿಂದ ಸನ್ಯಾಸಿಯ ಜೀವನವನ್ನು ನಡೆಸುತ್ತಿದ್ದಾರೆ, ಚಿತ್ರರಂಗದಿಂದ ದೂರವಿದ್ದಾರೆ. ಅವಳು ಹೆಚ್ಚಾಗಿ ಹಿಮಾಚಲ ಪ್ರದೇಶ ಮತ್ತು ಲಡಾಖ್ನ ಪರ್ವತಗಳಲ್ಲಿ ವಾಸಿಸುತ್ತಾಳೆ.